ಭಾರತೀಯ ಸೇನೆಯ 79ನೇ ಪದಾತಿ ದಳದ ದಿನದ ನೆನಪಿಗಾಗಿ Maratha Light Infantry Regimental Centre MLIRC ಬೆಳಗಾವಿಯ ಮರಾಠ ಲಘು ಪದಾತಿ ದಳದ ಶಿವಾಜಿ ಕ್ರೀಡಾಂಗಣದಲ್ಲಿ ಇಂದು ಶೌರ್ಯ ವೀರ ಓಟ 2025 ಆಯೋಜಿಸಿತ್ತು. MLIRC commandant Brigadier Jaydeep Mukherjee ಓಟಕ್ಕೆ ಚಾಲನೆ ನೀಡಿದರು. 21 kilometre half marathon, 10 kilometre timed run ಮತ್ತು 5 ಕಿಲೋಮೀಟರ್ ಮಿಷನ್ ರನ್ ಎಂಬ ವಿವಿಧ ವಯೋಮಾನದ ಮೂರು ವಿಭಾಗಗಳ ಓಟವನ್ನು ಆಯೋಜಿಸಲಾಗಿತ್ತು. ಓಟದಲ್ಲಿ ಮಕ್ಕಳು, ಮಹಿಳೆಯರು, ಹಿರಿಯರು ತುಂಬಾ ಉತ್ಸಾಹದಿಂದ ಭಾಗವಹಿಸಿ ಓಟ ಯಶಸ್ವಿಗೊಳಿಸಿದ್ರು. ಓಟದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡೆದ ವಿವಿಧ ವಯೋಮಾನದ ಓಟಗಾರರಿಗೆ Brigadier Jaydeep Mukherjee ಅವರು ಪದಕ, ಪ್ರಮಾಣ ಪತ್ರ ಹಾಗೂ ನಗದು ಬಹುಮಾನ ನೀಡಿ ಗೌರವಿಸಿದರು. 21 ಕಿಲೋಮೀಟರ್ ಓಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನಕ್ಕೆ ಪಾತ್ರವಾದ ದಂತ ವೈದ್ಯ ಡಾಕ್ಟರ್ ನೇತ್ರಾ ಸುತಾರ್, ಕಳೆದ 2 ವರ್ಷಗಳಿಂದ ಮ್ಯಾರಥಾನ್ ಓಟದಲ್ಲಿ ಭಾಗವಹಿಸುತ್ತಿದ್ದೇನೆ. ಇಂದಿನ ಓಟ ಹೊಸ ಅನುಭವ ನೀಡಿದೆ ಎಂದರು. ದ್ವಿತೀಯ ಸ್ಥಾನಕ್ಕೆ ಭಾಜನವಾದ ಮೀರಾ ಪುರೋಹಿತ್, ಓಟದಲ್ಲಿ ಭಾಗವಹಿಸಿದ್ದು ತುಂಬಾ ಖುಷಿಯಾಗಿದೆ, ವ್ಯವಸ್ಥೆ ಪ್ರೇರಣಾದಾಯಕವಾಗಿತ್ತು ಎಂದು ತಿಳಿಸಿದರು.
बहुत ही अच्छा एक्सपीरियंस था। रूट एकदम सुंदर था, स्टार्ट से लेके फिनिश तक, और बहुत ही अच्छा हमको बीच में हाइड्रेशन सपोर्ट और सभी वॉलंटियर्स थे डायरेक्शन दिखाने के लिए। बहुत ही बढ़िया तरीके से ऑर्गेनाइज किया था। बहुत ही मज़ा आया रन करके। Thank you.
ಇನ್ನೋರ್ವ ಓಟಗಾರ್ತಿ ಅರ್ಚನಾ, ಇದೇ ಮೊದಲ ಬಾರಿ ಓಟದಲ್ಲಿ ಇಲ್ಲಿ ಭಾಗವಹಿಸಿದ್ದು ಸಂತಸ ತಂದಿದೆ. ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲಾಗಿತ್ತು ಎಂದು ಸಂತಸ ಹಂಚಿಕೊಂಡ್ರು.
ಚಲೋ ಅನ್ಸಿತ್ರಿ. ಏನಂತಂದ್ರೆ ಇಲ್ಲಿ ನಮ್ಗೆ ಆ್ಯಕ್ಚುಲಿ ಎಲ್ಲರೂ ಇಲ್ಲಿ ಬರೋಕೆ ಆಗಂಗಿಲ್ಲಲ್ಲ, ಅದೊಂದು ಎಕ್ಸ್ಪೀರಿಯನ್ಸ್ ಆಯ್ತು. ಆಮೇಲೆ ಹೊಸದು ಇದೆಲ್ಲ ನೋಡಕ್ಕೆ ಸಿಕ್ಕಿತ್ರಿ. ಆಮೇಲೆ ಚಲೋ ಅನ್ಸಿತ್ತು. ಒಟ್ಟು ರನ್ನಿಂಗ್ ಮಾಡಿದ್ದು, 10 ಕಿಲೋಮೀಟ್ರ್ ಮಾಡಿದ್ದು, ಎಲ್ಲ ಚಲೋ. ಮತ್ತು ಇನ್ನೊಂದು ಅರೇಂಜ್ಮೆಂಟ್ ಎಲ್ಲ ಚಲೋ ಐತ್ರಿ. ಆರ್ಮಿದವ್ರು ಹೆಂಗೆ ಸಿಸ್ಟಮೆಟಿಕ್ ಇರ್ತಾರಲ್ಲ, ಅದೇ ರೀತಿ ಅರೇಂಜ್ಮೆಂಟನ್ನು ಸಿಸ್ಟಮೆಟಿಕ್ ಇಟ್ಟಾರೆ. ಏನೂ ಪ್ರಾಬ್ಲಮ್ ಇಲ್ಲ. ನಮಗಂತೂ ಏನೂ ಕಡಿಮೆ ಅನಿಸಿಲ್ಲ. ಎಲ್ಲ ಚಲೋ ಐತಿ.
ಮೊದಲ ಬಾರಿ ಇದ ಮೇಡಮ್, ಮೊದಲ ಬಾರಿ?
ಇಲ್ಲ, ನಾವು ಮ್ಯಾರಥಾನ್ ಮಾಡ್ತೇವೆ.
ಫಸ್ಟ್ ನಮ್ದು ಮ್ಯಾರಥಾನ್ ಮಾಡ್ತಿರ್ತೀವಿ.
ಅಂಬೋಲಿ.
ಇಲ್ಲ, ಆರ್ಮಿದು ಫಸ್ಟ್ ಟೈಮ್ ಬಂದೇವಿ.
ಆರ್ಮಿ ಒಳಗೆ ಫಸ್ಟ್ ಟೈಮ್ ಬಂದಿದ್ದು ನಮಗೆ.
ಸಂಕಲ್ಪ ಶಿಂದೆ, KMM Kannada news, Belagavi.